Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ನಾನು ತಡ್ನಿ ಬೇಳೆನ ಯೂಸ್ ಮಾಡಿಕೊಂಡು ಮಸಾಲ ವಡೆ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನಾನು ಒಂದು ಕಪ್ ಆಗೋಷ್ಟು ತಡ್ನಿ ಬೇಳೆ ಜೊತೆಗೆ ಒಂದೇ ಒಂದು ಹಿಡಿ ಆಗೋಷ್ಟು ಕಡಲೆಬೇಳೆನೂ ಸಹ ನೆನೆಸ್ಕೊಂಡಿದ್ದೀನಿ. ಕಡಲೆಬೇಳೆ ಏನು ಜಾಸ್ತಿ ಬೇಡ, ಬರೀ ತಡ್ನಿ ಬೇಳೆನಲ್ಲಿ ಮಾಡಿದ್ರೆ ಅಷ್ಟು ಸ್ವಲ್ಪ ಸಾಫ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಕಡಲೆಬೇಳೆ ಸ್ವಲ್ಪ ಗರಿಗರಿಯಾಗಿ ಬರಲಿ ಅಂತ ಕಡಲೆಬೇಳೆನ ಹಾಕಿ ಒಂದು ಎರಡು ಗಂಟೆಗಳ ಕಾಲ ನೆನೆಸಿ ಇಟ್ಟಿದ್ದೆ ನಾನು. ನೆಂದಿದ್ದಾದ ನಂತರ ನೀರನ್ನೆಲ್ಲ ಬಸಿದು ಒಂದು ಐದು ನಿಮಿಷ ಅದು ನೀರು ಚೆನ್ನಾಗಿ ಬಸಿಲಿಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಇದಕ್ಕೆ ಏನೇನು ಬೇಕು ಎಲ್ಲನೂ ಸಹ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇವಿಷ್ಟು ಕಟ್ ಮಾಡಿ ರೆಡಿ ಮಾಡಿಕೊಂಡ್ರೆ ಇನ್ನೆಲ್ಲ ರುಬ್ಕೊಂಡು ಮಾಡೋವಂಥದ್ದು ಅಷ್ಟೇ. ಮಿಕ್ಸಿ ಜಾರಿಗೆ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಅರ್ಧ ಚಮಚ ಆಗುವಷ್ಟು ಜೀರಿಗೆ, ಒಂದು ಮೂರು ಒಣಮೆಣಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ. ಒಣಮೆಣಸಿನ್ಕಾಯಿ ಟೇಸ್ಟಿಗೆ ಹಾಕಬೇಕು, ಖಾರಕ್ಕೇನಲ್ಲ ಇದು ಹಾಕ್ತಾ ಇರೋದು. ಇವಿಷ್ಟು ಹಾಕಿದ ನಂತರ ಬೇಳೆ ನೀರನ್ನೆಲ್ಲ ಬಸ್ತಿರೋವಂಥ ಬೇಳೆನ ಹಾಕಿ ಚೆನ್ನಾಗಿ ತರಿ ತರಿ ಆಗೋವರೆಗೂ ರಿವರ್ಸ್ ಪಲ್ಸಲ್ಲಿ ಮಾತ್ರ ಇದನ್ನು ಪಲ್ಸ್ ಮಾಡಿಕೊಂಡು ತಗೊಳ್ಳಿ. ತುಂಬ ಫೈನ್ ಪೇಸ್ಟ್ ಬೇಡ, ಒಂದೊಂದು ಬೇಳೆ ಬೇಳೆ ಇದ್ರೂ ಸಹ ನಡೆಯುತ್ತೆ, ತುಂಬಾ ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ ವಡೆ ಆವಾಗ. ಸೊ ಮೊದಲಿಗೆ ಮಾತ್ರ ಅಷ್ಟು ಮಸಾಲೆ ಹಾಕಿದ್ದೀನಿ. ನೆಕ್ಸ್ಟ್ ಬ್ಯಾಚಿಗೆ ಏನು ನಾನು ಮಸಾಲೆ ಹಾಕಲ್ಲ. ಒಣಮೆಣ್ಸಿನ್ಕಾಯಿ ಅಷ್ಟೇ, ಒಂದು ಮೂರೇ ಮೂರು ಸಾಕು. ಜಾಸ್ತಿ ಮಾಡ್ತಾಯಿದ್ರೂ ಮೂರು ಸಾಕು, ಕಡಿಮೆ ಮಾಡ್ತಾಯಿದ್ರೆ ಒಂದು ಅಥವಾ ಎರಡು ಹಾಕ್ಕೊಳ್ಳಿ ಸಾಕಾಗುತ್ತೆ. ಹಸಿರು ಮೆಣಸಿನ್ಕಾಯಿ ಹಾಕ್ತೀವಲ್ವ, ಖಾರಕ್ಕೆ ಬ್ಯಾಲೆನ್ಸ್ ಆಗುತ್ತೆ ಚೆನ್ನಾಗಿ. ಇನ್ನು ಮಿಕ್ಕಿರೋ ಅಂಥದ್ದು ಬೇಳೆಗಳನ್ನೂ ಅಷ್ಟೇ ಮಿಶ್ರಣನ ನೀಟಾಗಿ ನಾನು ತರಿ ತರಿಯಾಗಿ ರುಬ್ಕೊಂಡು ಒಂದು ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ನಾನು ರುಬ್ಬೇಕಾದ್ರೆ ಸ್ವಲ್ಪನೂ ಸಹ ನೀರನ್ನು ಹಾಕಿಲ್ಲ, ಸ್ವಲ್ಪ ಸ್ಪೂನ್ ಸಹಾಯದಿಂದ ಈ ರೀತಿ ಮಿಕ್ಸ್ ಮಾಡ್ಕೊಂಡು ಮಾಡಿಕೊಂಡು ರುಬ್ಕೊಂಡಿದ್ದೀನಿ. ಇದಕ್ಕೆ ಅರಿಶಿನ ಮತ್ತು ಮೊದಲೇ ತೋರಿಸಿದ್ನಲ್ಲ ಸಬ್ಸಿಗೆ ಸೊಪ್ಪು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲವನ್ನು ಸಹ ಸೇರಿಸ್ತಾ ಇದ್ದೀನಿ. ಈರುಳ್ಳಿ ಮಾತ್ರ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಚೆನ್ನಾಗಿರುತ್ತೆ ಗರ್ಗರಿಯಾಗಿ, ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಐದರಿಂದ ಆರು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮೂರು ಹಸಿರು ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಿಂಗೇನು ಹಾಕೋದು ಬೇಡ, ಏಕೆಂದರೆ ನಾನು ರುಬ್ಬೇಕಾದ್ರೇ ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೀನಿ ಅಲ್ವಾ, ಸಾಕಾಗುತ್ತೆ, ಅದೇನೇ ವಾಯು ಒಡೆಯುತ್ತೆ. ಇಲ್ಲ ನಾವು ಬೆಳ್ಳುಳ್ಳಿ ಯೂಸ್ ಮಾಡಲ್ಲ ಅಂತ ಅಂದವರು ಬರೀ ಶುಂಠಿ ಪೇಸ್ಟನ್ನು ಹಾಕ್ಬಿಟ್ಟು ಇವಾಗ ಈ ಮಸಾಲೆ ವಡೆ ಹಿಟ್ಟನ್ನು ಕಲಿಸ್ತಾ ಇರ್ಬೇಕಾದ್ರೆ ಸ್ವಲ್ಪ ಇಂಗನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿ ಎಲ್ಲ ಜಾಸ್ತಿ ಸೇರಿಸಿರ್ತೀವಿ, ಸೊ ಉಪ್ಪನ್ನು ಹಾಕಿರ್ತೀವಿ, ನೀರು ಬಿಟ್ಕೊಳ್ಳುತ್ತೆ ಅದು ಮಿಶ್ರಣ. ಹಾಗಾಗಿ ಈ ವಡೆ ಹಿಟ್ಟನ್ನು ಕಲಸಿದ ತಕ್ಷಣವೇ ಉಂಡೆಗಳನ್ನ ಕಟ್ಟಿ ವಡೆ ಮಾಡಿಬಿಡಬೇಕು. ತುಂಬ ಹೊತ್ತು ನೆನೆಸಿದಷ್ಟು ತುಂಬ ನೀರು ಬಿಟ್ಕೊಳಂಗಾಗುತ್ತೆ. ನೀರು ಬಿಟ್ಕೊಬಿಟ್ರೆ ವಡೆ ತುಂಬಾ ಗರಿ ಗರಿಯಾಗಿ ಚೆನ್ನಾಗಿ ಬರಲ್ಲ, ಮೆತ್ತ ಮೆತ್ತಗಾಗುತ್ತೆ, ಎಣ್ಣೆ ಹೀರ್ದಂಗೆ ಆಗುತ್ತೆ. ಆವಾಗ ಬಿಸಿ ಬಿಸಿನಲ್ಲಿ ಗರಿ ಗರಿ ಇದ್ದಾಗ ವಡೆ ತಿನ್ನಲಿಕ್ಕೆ ಸಖತ್ತಾಗಿರುತ್ತೆ. ಸೊ ಬೇಗ ಬೇಗ ಆಗಲಿ ಒಂದೊಂದು ಒಬ್ಬೆಗೆ ಅಂತ ಅಂದ್ಬಿಟ್ಟು ನಾನು ಒಂದೇ ಸೈಜ್ನಲ್ಲಿ ಉಂಡೆಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಎಣ್ಣೆನೂ ಸಹ ಕಾದಿದೆ.
ಸ್ವಲ್ಪ ಕೈನ ತೇವ ಮಾಡಿಕೊಂಡು ಸ್ವಲ್ಪ ಅಷ್ಟೇ ಎಡ್ದ ಕೈನಲ್ಲಿ ಈ ರೀತಿ ತಟ್ಬಿಟ್ಟು ವಡೆನ ಎಣ್ಣೆಗೆ ಹಾಕ್ತಾ ಬರಬೇಕು. ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸ್ಕೊಳ್ಳಿ ಇದನ್ನು, ತುಂಬ ಹೈ ಫ್ಲೇಮ್ ಬೇಡ. ಹೈ ಫ್ಲೇಮ್ ಮಾಡಿಬಿಟ್ರೆ ಮೇಲ್ಗಡೆ ಬೇಗ ಬಣ್ಣ ಬಂದುಬಿಡುತ್ತೆ, ಒಳಗಡೆ ಎಲ್ಲ ವಡೆ ಮಸಾಲ ಬೆಂದೇ ಇರಲ್ಲ, ಹಸಿ ಹಸಿನೇ ಇರುತ್ತೆ. ಆಮೇಲೆ ಗರಿ ಗರಿ ಅಂತಲೂ ಅನ್ಸೋದಿಲ್ಲ ಮೇಲೆಲ್ಲ. ಸೊ ಈ ರೀತಿ ಸ್ವಲ್ಪ ನಾನು ದಪ್ಪದಾಗೇ ಮಾಡ್ತೀನಿ, ತುಂಬ ತೆಳುವಾಗಿ ಮಾಡೋರು ಸಹ ಮಾಡ್ತಾರೆ. ಅಂದರೆ ಇದು ನಾನು ಒಂದೇ ದಿನದಲ್ಲಿ ಖಾಲಿ ಆಗುತ್ತೆ, ಹಾಗಾಗಿ ಸ್ವಲ್ಪ ದಪ್ಪದಾಗಿಯೇ ಮಾಡ್ತಾಯಿದ್ದೀನಿ. ನೀವೇನಾದರೂ ನೆಕ್ಸ್ಟ್ ಡೇ ತನಕನೂ ಇಟ್ಕೊಂಡು ತಿನ್ನಬೇಕು ಅಂತ ಅಂದರೆ ಸ್ವಲ್ಪ ತೆಳುವಾಗಿ ಫ್ಲ್ಯಾಟಾಗಿ ತಟ್ಟಿ ಎಣ್ಣೆಯಲ್ಲಿ ಬೇಯಿಸ್ಕೊಂಡ್ರೆ ನೀವು ಮಾಡಿದ ನೆಕ್ಸ್ಟ್ ಡೇಗೂ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಮೆತ್ತಗಾಗ್ಬಿಡುತ್ತೆ ತಣ್ಣಗಾಗ್ತಿದ್ದ ಹಾಗೆಯೇ. ಹಾಗೆ ನೆಕ್ಸ್ಟ್ ಡೇಗೆಲ್ಲ ಬಿಸಿ ಬಿಸಿನಲ್ಲಿ ಮಾತ್ರ ತುಂಬಾ ಗರಿ ಗರಿಯಾಗಿರುತ್ತೆ ನೋಡಿ. ಮೀಡಿಯಮ್ ಫ್ಲೇಮ್ನಲ್ಲೇ ಚೆನ್ನಾಗಿ ನಾನು ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಿ ತೆಗೆದ್ಕೊತಾ ಇದ್ದೀನಿ. ಸ್ವಲ್ಪನೂ ಅಕ್ಕಿ ಹಿಟ್ಟನ್ನು ಸಹ ಹಾಕಿಲ್ಲ ಇದಕ್ಕೆ, ಕಡಲೆ ಹಿಟ್ಟನ್ನು ಸಹ ಹಾಕಿಲ್ಲ. ಕೆಲವೊಬ್ಬರು ಸ್ವಲ್ಪ ಗರ್ಗರಿ ಆಗಲಿ ಅಂತ ಅಕ್ಕಿ ಹಿಟ್ಟನ್ನು ಬೆರೆಸ್ತಾರೆ, ಖಂಡಿತ ಹಾಕಬೇಡಿ. ಬರೀ ಬೇಳೆಗಳಲ್ಲಿ ಮಾತ್ರ ಮಸಾಲೆ ವಡೆ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ತಡ್ನಿ ಕಾಳು ಬರುತ್ತೆ ನೋಡಿ, ಅದರದ್ದೇನೆ ತಡ್ನಿ ಬೇಳೆ ಅಂತ ಮಾಡಿಕೊಡ್ತಾರೆ ಮಿಲ್ಗಳಲ್ಲಿ, ಬೇಳೆ ಒಡ್ಸೋದು ಅಂತ ಮಾಡಿಕೊಡಿ ಅಂತ ಅಂದರೆ. ಸೊ ಅದನ್ನು ತಡ್ನಿ ಬೇಳೆನಲ್ಲಿ ಇವತ್ತು ವಡೆ ಮಾಡಿರೋವಂಥದ್ದು ತುಂಬಾ ಚೆನ್ನಾಗಿತ್ತು. So first batch second batch ಹಾಕೋ ಅಷ್ಟರಲ್ಲೇ ಖಾಲಿ ಆಗೋಗಿತ್ತು ಫಸ್ಟ್ ಬ್ಯಾಚು, ಅಷ್ಟು ಚೆನ್ನಾಗಿತ್ತು. ಜೊತೆಗೆ ಒಂಚೂರು ಚಟ್ನಿ ಇದ್ಬಿಟ್ರಂತೂ ಮಸ್ತ್ ಕಾಂಬಿನೇಷನ್ ಸಂಜೆ ಹೊತ್ತು ಟೀ ಟೈಮಿಗೆ. ಸೊ ನೋಡಿ, ಈ ರೀತಿ ಕೈನಲ್ಲಿ ತಟ್ಟಿ ತಟ್ಟಿ ಎಣ್ಣೆಗೆ ಹಾಕಿ ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸ್ಕೊತಾ ಇದ್ದೀನಿ. ನಾನು ಹೇಳಿದೆ ಅಲ್ವಾ, ಫಸ್ಟ್ ಬ್ಯಾಚ್ ಖಾಲಿನೇ ಆಗೋಗಿತ್ತು ಸೆಕೆಂಡ್ ಬ್ಯಾಚ್ ಹಾಕೋ ಅಷ್ಟರಲ್ಲಿ ಅಂತ. ನೀವೂ ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿದೆ, ಒಳಗಡೆನೂ ಸಹ ಸಖತ್ತಾಗಿತ್ತು ಮಾತ್ರ, ಟೇಸ್ಟು ಸೂಪರಾಗಿತ್ತು ಕಾವ್ಯ ಅವರೇ ಅಂತ ನೀವೇ ಕಮೆಂಟ್ ಹಾಕ್ತೀರಾ. ಖಂಡಿತ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.